ನಮ್ಮ ಜೀವನ ಭಾಳ ಚಂದ ಇರಬೇಕು, ನಮ್ಮ ಜೀವನ ಭಾಳ ಸುಂದರವಾಗಿರ್ಬೇಕು. ನಮ್ಮ ಜೀವನದೊಳಗೆ ದುಃಖವನ್ನು ಸಂತೋಷದಿಂದ ಎದುರಿಸುವಂತಹ ಮನೋಭಾವ ನಮ್ಮೊಳಗೆ ಬೆಳ್ಕೊಂಡು ಬರಬೇಕು. ನಮ್ಮ ಆತ್ಮಬಲ ಜಾಸ್ತಿ ಆಗಬೇಕು. ಕಷ್ಟಗಳು ಬಂದರೂ ಕೂಡ ಅದೇನು ದೊಡ್ಡದಲ್ಲ ಅನ್ನುವಂಥ ಆತ್ಮಸ್ಥೈರ್ಯ ನಮ್ಮೊಳಗೆ ಯಾವ ವಿದ್ಯೆ ಕಲಿಸ್ತದೋ ಆ ವಿದ್ಯೆಗೆ ಆಧ್ಯಾತ್ಮ ಅಂತ ಕರೀತಾರೆ. ಆ ವಿದ್ಯೆಗೆ ಆಧ್ಯಾತ್ಮ ಅಂತ ಕರೀತಾರೆ. ಅಂತಹ ಆಧ್ಯಾತ್ಮದ ವಿಚಾರಗಳನ್ನು ನಮಗೆ ಚಿಂತನೆಗಳ ಮುಖಾಂತರ ದಾಸರು, ಶರಣರು, ಸಂತ ಮಹಂತರು, ದಾರ್ಶನಿಕರು, ಗುರು ಪರಂಪರೆಯವರು ಎಲ್ಲರೂ ನಮಗೆ ಕೊಟ್ಕೊಂಡು ಹೋಗ್ಯಾರ. ನಮ್ಮ ದೇವರದಾಸಿ ಮಾಯರು ಹೇಳ್ತಾರಲ್ಲ ಒಂದು ಕಡೆ, ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆ ಒಲ್ಲೆ, ಒಂದರಗಳಿಗೆ ನಿಮ್ಮ ಶರಣರ ಸುಳ್ನುಡಿಯ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ. ಅಂದ್ರೆ ಬದುಕಿನೊಳಗೆ ಎಲ್ಲದಕ್ಕಿಂತ ಕಿಮ್ಮತ್ತಿಂದ ಯಾವುದು ಅಂದ್ರೆ ಗುರುವಾಣಿ ಅಥವಾ ಗುರುವಚನ ಅಥವಾ ಇಂತಹ ಮಹಂತರ, ಇಂತಹ ಪವಾಡ ಪುರುಷರ ಚರಿತ್ರೆಗಳು ನಮ್ಮ ಬದುಕಿಗೆ ಮೆರಗನ್ನು ತಂದು ಕೊಡ್ತಾವೆ, ಎಲ್ಲದಕ್ಕಿಂತ ಕಿಮ್ಮತ್ತನ್ನು ತಂದು ಕೊಡ್ತಾವೆ. ಅವ್ರು ಹೇಳ್ತಾರೆ ದಾಸಿ ಮಾರ್ಯರು, ಕರಿಯ ನಿತ್ತಡೆ ಒಲ್ಲೆ. ಅವತ್ತಿನ ದಿವಸ ದಾನ ಕೊಡೋದು. ಯಾರಾರ ನಮಗೇನಾರ ಕೊಡ್ತೀನಿ ಅಂದ್ರೆ ನಮಗೆ ಒಲ್ಲೆ ಅನ್ನೋ ಮನಸ್ಸು ಇಲ್ಲೀಗ. ಯಾಕಂದ್ರೆ ಅಷ್ಟು ಬಡವರಾಗ್ಬಿಟ್ಟಿವಿ ನಾವು. ನಮ್ಮ ಅಂಗಿ ಚಲೋ ಅದಾವೆ, ಗಟ್ಟಿ ಅದಾವೆ, ಹೊಟ್ಟಿಗೆ ಅನ್ನ ಯಾರೂ ಉಪವಾಸ ಇಲ್ಲ ಈಗ. ಆದ್ರೆ ಮನಸ್ಸ ಖಾಲಿ ಆಗಿಬಿಟ್ಟವು ನಮ್ಮ ಮನಸ್ಸಿನಿಂದ. ಇಷ್ಟು ಬಡವ್ರು ಅದೀವಲ್ಲ, ಇಲ್ಲಿ ಎಷ್ಟು ಮಂದಿ ಕೇಳ್ಕೊಂಡು ಬರ್ತೀವಿ ಹೇಳಿ. ಇಲ್ಲಿ ಹೊರಗೆ ದೇವಸ್ಥಾನಗಳು ಅದಾವು ಅಂತಂದ್ರೆ ಹೊರಗೆ ಕುಂತು ಭಿಕ್ಷಾ ಬೇಡಾರ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಬೇಡಾರ ಅಲ್ಲಿ ಕುಂತಿರ್ತಾರೆ. ಕೋಟಿ ಗಂಟ್ಲೆ ಬೇಡಾರ ಇಲ್ಲಿ ಬಂದಿರ್ತೀವಿ ನಾವು ಮುಂದಕ್ಕೆ, ಹೌದಿಲ್ಲ? 2 ಕಾಯಿ ಒಡಿಸ್ತೀನಿ, ಊದಿನ ಕಡ್ಡಿ ಬೆಳಗ್ತೀನಿ, ನಿನ್ನ ಸೇವಾ ಮಾಡ್ತೀನಿ, ಅನ್ನದಾನ ಮಾಡ್ತೀನಿ, ನನಗೆ ಇದನ್ನು ಕೊಡಬೇಕು ನೀನು. ನಮ್ಮ ಬಯಕೆಗಳು ಎಷ್ಟು ಬಡತನ ಅದ ನೋಡ್ರಿ ನಮ್ಮೊಳಗೆ. ಅದನ್ನು ಬಿಟ್ಟು ಅವ್ರು ಹೇಳ್ತಾರ, ದೇವರ ದಾಸಿ ಮಾರಿ ಹೇಳ್ತಾನ, ಕರಿಯ ನಿತ್ತಡೆ ಒಲ್ಲೆ. ಅವತ್ತಿನ ದಿವ್ಸ ದಾನ ನೋಡ್ರಿ ಎಂತೆಂಥವಿದ್ದು. ಅವತ್ತಿನ ದಿವ್ಸ ಬಡತನ ಇತ್ತು, ಇವತ್ತು ಸಿರಿವಂತಿಕೆ ಬಂದೈತೆ ಅಂತ ನಾವು ಅಂತೀವಲ್ಲ. ಆದ್ರೆ 10ನೇ ಶತಮಾನದ ಆದಿಯೊಳಗೆ ಆಗಿ ಹೋಗಿರುವಂಥ ದೇವರ ದಾಸಿ ಮಾರ್ಯರು ತಮ್ಮ ಒಂದು ವಚನದೊಳಗೆ ಬರೀತಾರ, ಕರಿಯ ನಿತ್ತಡೆ ಒಲ್ಲೆ. ದಾನ ಕೊಡ್ತಿದ್ರಂತಲ್ಲ ಅವಾಗ, ಏನು ಕೊಡ್ತಿದ್ರಂದ್ರೆ ಆನಿ ದಾನ ಕೊಡ್ತಿದ್ರಂತ. ಕರಿಯ ನಿತ್ತ, ಕರಿ ಅಂದ್ರೆ ಆನೆ, ಕರಿಯ ನಿತ್ತಡೆ ಒಲ್ಲೆ. ಇವತ್ತ ಆಡಮರಿ ದಾನ ಕೊಡುವು ಕಡಿಮೆ ಆಗ್ಯಾವ. ಯಾಕಂದ್ರೆ ಅವಕ್ಕೆ 8-10 ಸಾವಿರ ರೂಪಾಯಿ ಆಗ್ಯಾವ ಈಗ. ಅಷ್ಟು ಕೊಡಲಾರ್ದಂಥ ಬಡತನ ನಮ್ಮ ಮನಸ್ಸಿನಾಗದ ಇವತ್ತಿನ ದಿವಸ. ಸಿರಿಯ ನಿತ್ತಡೆ ಒಲ್ಲೆ. ಅವತ್ತ ಬೆಳ್ಳಿ ಬಂಗಾರ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದ ಕಾಲದ ಇತಿಹಾಸ ಓದಿವಿಲ್ಲ ನಾವು. ಸೇರ್ನೊಳಗೆ ಇಟ್ಟು ಅಳದು ಮಾರ್ತಿದ್ರಂತ ಅವಾಗ. ಇವತ್ತ 1 ಲಕ್ಷ ರೂಪಾಯಿ ಒಂದು ತೊಲೆ ಆಗೈತೆ ಬಂಗಾರ. ಇಲ್ಲ ಅಂದ್ರೆ ಬಡತನ ಈಗ ಐತೆ ಅಂತೀರೋ ಅವತ್ತೈತೆ ಅಂತೀರೋ ನೀವು? ಸಿರಿವಂತಿಕೆಯ ಕಾಲ ಹಿಂದೆ ಹೋಗಿಬಿಟ್ಟವು. ಆನಿ ದಾನ ಕೊಡ್ತಿದ್ರಂತ ಅವತ್ತ, ಬೆಳ್ಳಿ ಬಂಗಾರ ಅಳದ ಅಳದ ದಾನ ಕೊಡ್ತಿದ್ರಂತ. ಅದನ್ನಂತಾರವರು, ಆನಿ ಕೊಟ್ಟರು ಬೇಡ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕೊಡ್ತೀನಿ ಅಂದ್ರು ಬೇಡ ಅಂದ್ರು. ಹಿರಿದಪ್ಪ ರಾಜ್ಯವನಿತ್ತಡೆ ಒಲ್ಲೆ. ಮುಂದೆ ಭೂದಾನ ಅಂತ ಕೊಡ್ತಿದ್ರು, ಭೂಮಿ ದಾನ ಕೊಡ್ತಿದ್ರು. ಅವಾಗ ಭೂದಾನ ಅಂತ ಎಷ್ಟೋ ದೇವಸ್ಥಾನಗಳಿಗೆ ಮಠಗಳಿಗೆ ಕೊಟ್ಟಂತ ಇತಿಹಾಸಗಳನ್ನು ಕೇಳ್ತೀರಿ ನೀವು. ನೂರಾರಲ್ಲ ಸಾವಿರಾರು ಲಕ್ಷಾಂತರ ಎಕರೆ ಅಥವಾ 7 ಗ್ರಾಮ 8 ಗ್ರಾಮ 10 ಗ್ರಾಮ ಅಂತೇಳಿ ದಾನ ಕೊಡ್ತಿದ್ರು ಅವಾಗ. ಹಂಗ ಹಿರಿದಪ್ಪ ರಾಜ್ಯವನಿತ್ತಡೆ ಒಲ್ಲೆ, ಲಕ್ಷಾಂತರ ಎಕರೆ ಭೂಮಿ ಕೊಡ್ತೀನಿ ಅಂದ್ರು ಬೇಡ. ಹಂಗಾದ್ರೆ ಆನಿ ಬೇಡ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಬೇಡ, ದೊಡ್ಡದಾಗಿರ್ತಕ್ಕಂಥ ಭೂಮಿ ಬೇಡ, ಇವೆಲ್ಲಕ್ಕಿಂತ ಕಿಮ್ಮತ್ತಿಂದ ಏನು? ಅವರು ಮುಂದುವರೆದು ಹೇಳ್ತಾರ, ಹಿರಿದಪ್ಪ ರಾಜ್ಯವನಿತ್ತಡೆ ಒಲ್ಲೆ ಒಂದರಗಳಿಗೆ. ಶಬ್ದಗಳನ್ನು ಗಮನಿಸ್ಬೇಕು ನಾವು. ಒಂದರಗಳಿಗೆ, ಒಂದು ತಾಸಲ್ಲ, ಒಂದು ತಿಂಗಳಲ್ಲ, ಒಂದರಗಳಿಗೆ, ಒಂದು ಕ್ಷಣ, ಒಂದು ನಿಮಿಷ ಸಾಕು. ನಿಮ್ಮ ಶರಣರ ಸುಳ್ನುಡಿಯ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ. ಆ ಭಗವಂತನ ಇರುವಿಕೆಯನ್ನ, ಆ ಸಿದ್ಧ ಬಸವೇಶ್ವರರ ಇರುವಿಕೆಯನ್ನ, ಅವರ ಪ್ರಭಾವವನ್ನು ಬದುಕಿನೊಳಗ ತಂದ್ಕೋಬೇಕಾದ್ರೂ ಆಯ್ತು ಅಂತಂದ್ರೆ ನಾವು ಏನೂ ಆಗೋದು ಬೇಕಾಗಿಲ್ಲ. ಒಂದು ಕ್ಷಣ ನಮ್ಮ ಮನಸ್ಸನ್ನು ಬದಲಾಯಿಸಿ ಆ ಸಿದ್ಧ ಬಸವೇಶ್ವರನ ಮಕ್ಕಳಾದ್ರೆ ಅವನ ಕೃಪೆ ಆಗ್ತದನೆ ಹೊರತು ನಾವು ಸುಮ್ಮನೆ ಏನೋ ಮಾಡ್ತೀವಿ ಆಚರಣೆಗಳನ್ನು ಅಂತಂದ್ರೆ, ಯಾವುದೋ ಮಾತುಗಳನ್ನು ಕೇಳ್ತೀವಿ ಅಂತಂದ್ರೆ ಆ ಭಗವಂತನ ಕೃಪೆ, ಆ ದೇವರ ಕೃಪೆ, ಸಂತ ಮಹಂತರ ಕೃಪೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಡ್ಕೋಳ ಮಡಿವಾಳಪ್ಪನವರು ತಮ್ಮ ಒಂದು ಪದ್ಯದೊಳಗೆ ಬರೀತಾರೆ, ಮೂಕನಾಗಬೇಕು ಈ ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಈ ಜಗದೊಳು ಜ್ವಾಕ್ಯಾಗಿರಬೇಕು. ಇಲ್ಲಿ ಚಂದ ಬದುಕಿ ಹೋಗಬೇಕು ಅಂತಂದ್ರೆ ನಮಗೆ ಮಾತುಗಳು ಬರಲಿಲ್ಲ ಅಂತಂದ್ರೆ ಸಾಧ್ಯ ಆದಷ್ಟು ಮೌನವಾಗಿರಬೇಕು, ಮೂಕಾಗಿ ಬಿಡಬೇಕು. ಈ ಜಗತ್ತಿನೊಳಗೆ ಹೋಗಬೇಕಾದ್ರೆ ಇಲ್ಲಿಂದ ಈಜು ಹೋಗಬೇಕು, ದಾಟಿ ಹೋಗಬೇಕು ಅಂದ್ರೆ ಅಷ್ಟು ಸರಳ ಇಲ್ಲ. ಅದಕ್ಕೆ ಹೆಂಗೆ ದಾಟಿ ಹೋಗ್ಬೋದು, ಹೆಂಗೆ ಮುಂದೆ ಹೋಗ್ಬೋದು, ಈ ಜಗತ್ತಿನೊಳಗೆ ಬದುಕಿ ಹೋಗಬೇಕು ಅಂದ್ರೆ ಮಾತು ಬಲ್ಲ ಮಹಾಜ್ಞಾನಿಯ ಕೂಡ. ನೋಡ್ರಿ ಎಷ್ಟು ಶಬ್ದಗಳು, ಮಡಿವಾಳಪ್ಪನವರ ಶಬ್ದಗಳ ತೂಕ ಅದಲ್ಲ. ನಮಗೆ ಶಬ್ದಗಳ ಬಿರ್ಸು ಅಂತ ಅನಿಸ್ಬೋದು, ಆ ಮಾತುಗಳ ಬಿರ್ಸು ಅನಿಸ್ಬೋದು. ಆದ್ರೆ ಅವ್ರು ಹೇಳ್ತಾರ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನು ಹತ್ತಿರಬೇಕು.
ಮಾತನ್ನ ತಿಳ್ಕೊಬೇಕಾದ್ರ, ಬದುಕನ್ನ ತಿಳ್ಕೊಬೇಕಾದ್ರ ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನ ಹತ್ತಿರಬೇಕು ಅಂತ ಹೇಳ್ತಾರ. ಮುಂದುವರೆದು ಹೇಳ್ತಾರ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿ ಹಂಗ ಬೆನ್ನ ಹತ್ತಿರಬೇಕು, ಮೂಕನಾಗಬೇಕು, ಈ ಜಗದೊಳು ಜ್ವಾಕ್ಯಾಗಿರಬೇಕು ಅಂತ ಹೇಳ್ಕೊಂಡು ಬರ್ತಾರೆ. ಇನ್ನು ಬದುಕಿನೊಳಗ ಮಾತೇ ಮುತ್ತು ಮಾತೇ ಮೃತ್ಯು ಅಂತನೂ ಹೇಳ್ಕೊಂಡು ಬಂದಾರ. ಅದೇ ರೀತಿ ಒಂದು ಕಡೆ ಚನ್ವೀರ್ ಕಣ್ವಿ ಅವರು ಬರೀತಾರ ಮಾತಿನ ಬಗ್ಗೆ. ಮಾತಿನ ಬಗ್ಗೆ ಬರೀತಾರ ಅವರು. ನಾವಾಡುವ ಮಾತು ಹೀಗಿರಲಿ ಗೆಳೆಯ, ಮಾತುಗಳು ಹಿಂಗೆ ಇರ್ಬೇಕಂತ ಬರೀತಾರ ಕವಿಗಳ ಬರ್ದಾರ. ಅಲ್ಲಿ ಚನ್ವೀರ್ ಕಣ್ವಿ ಅವರು ಬರೀತಾರ, ನಮ್ಮ ನವ್ಯ ಸಾಹಿತಿ ಅವರು ಬರೀತಾರ, ನಾವಾಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮೂರ್ಲೋಕ ಜಯಿಸುವುದು ತಿಳಿಯ, ಮೌನ ಮೊಗ್ಗೆಯ ನೊಡೆದು ಮಾತೊಂದು ಹೊರಬರಲಿ, ಮೂರು ಘಳಿಗೆಯ ಬಾಳು ಘಮಘಮಿಸುತ್ತಿರಲಿ ಅಂತ ಹೇಳ್ತಾರ ಅವ್ರು. ನೋಡ್ರಿ ಎಷ್ಟು ಅದ್ಭುತವಾದ ಸಾಹಿತ್ಯ ಅಂತಂದ್ರೆ, ಹೆಗಲ ಮೇಲೆ ಕೈ ಇಟ್ಟು ಸ್ನೇಹಿತ ಹೇಳ್ದಂಗೆ ನಾವು ಮಾತಾಡೋದು ಹಿಂಗೆ ಇರಬೇಕಪ್ಪ ಅಂತ ಹೇಳ್ತಾರವ್ರು. ಜೊತೆಗೆ ಹೆಗಲ ಮೇಲೆ ಕೈ ಇಟ್ಟು ಭಾಳ ವಾತ್ಸಲ್ಯದಿಂದ ಸ್ನೇಹದಿಂದ ಹೆಂಗಿರಬೇಕು ಮಾತುಗಳು. ಮೃದುವಚನ ಮೂರ್ಲೋಕ ಜಯಿಸುವುದು ತಿಳಿಯ. ನಮ್ಮ ಮಾತುಗಳು ಮೃದುವಾಗಿದ್ದು ಅಂದ್ರೆ, ಮೆತ್ತಗಿದ್ದು ಅಂದ್ರೆ ಈ ಲೋಕದೊಳಗೆ ಬ್ಯಾರೆದವ್ರು ನಮಗೇನೂ ತೊಂದರೆ ಮಾಡಕ್ಕೆ ಸಾಧ್ಯ ಇಲ್ಲ. ನಾವು ಮಾತಿನೊಳಗೆ ಬಿರ್ಸಾದ್ವಿ ಅಥವಾ ಕೆಟ್ಟ ಮಾತುಗಳನ್ನು ಮಾತಾಡಿದ್ವಿ ಅಂದ್ರೆ ಈ ಲೋಕದೊಳಗೆ ನಾವು ಬದುಕನ್ನು ಸುಂದರವಾಗಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಬದುಕಿನೊಳಗೆ ಸಂಕಷ್ಟಗಳ ಮೇಲೆ ಸಂಕಷ್ಟಗಳು ಪ್ರಾರಂಭ ಆಗ್ತಾವೆ. ಆ ಕಾರಣದಿಂದ ಇಲ್ಲಿ ಮಾತೆ ಮೃದುವಚನ ಮೂರ್ಲೋಕ ಜಯಿಸುವುದು ತಿಳಿಯ, ಮೌನ ಮೊಗ್ಗೆಯ ನೊಡೆದು ಮಾತೊಂದು ಹೊರಬರಲಿ. ಅಂದ್ರೆ ಮೌನ ಮೌನ ಬಂಗಾರ, ಮಾತು ಬೆಳ್ಳಿ ಅಂತ ಹೇಳ್ಯಾರ. ಮೌನ ಹೆಂಗಿರಬೇಕು ಅಂದ್ರೆ ಅದು ಬಂಗಾರ. ನಮಗೆ ಮಾತು ಆಡಕ್ಕೆ ಬರಲಿಲ್ಲ ಅಂದ್ರೆ ಎಷ್ಟು ಸಾಧ್ಯದ ಅಷ್ಟು ಮೌನವಾಗಿರಬೇಕು. ಮೌನ ಮೊಗ್ಗೆಯ ನೋಡಿದು ಆ ಮೊಗ್ಗು ಅರಳಿದ್ರೆ ಹೆಂಗೆ ಹೂವಾಗ್ತದ, ಸುಗಂಧ ಬೀರ್ತದಲ್ಲ, ಈ ಲೋಕದೊಳಗೆ ಹಂಗ ಸುಗಂಧ ಬೀರಬೇಕಾದ್ರೆ ಮೌನ ಮೊಗ್ಗೆಯ ನೊಡೆದು ಮಾತೊಂದು ಹೊರಬರಲಿ, ಮೂರು ಘಳಿಗೆಯ ಬಾಳು ಘಮಘಮಿಸುತ್ತಿರಲಿ ಅಂತ ಹೇಳ್ತಾರ ಅವ್ರು. ನಮ್ಮ ಮಾತುಗಳು ಈ ಲೋಕದೊಳಗೆ ಹಿಂಗ ಅರಳಿದ್ವು ಅಂದ್ರೆ, ಮಾತುಗಳು ಹೊರಗೆ ಬಂದವು ಅಂದ್ರೆ ಈ ಲೋಕದೊಳಗೆ ಸುಗಂಧವನ್ನು ಬೀರಿರ್ಬೇಕು. ಇವತ್ತು ಬರೀ ಸಿದ್ಧ ಬಸವೇಶ್ವರರ ಹೆಸರನ್ನು ತಗೊಂಡ್ವಿ ಅಂದ್ರೆ ಬದುಕು ಸುಗಂಧಮಯ ಆಗ್ತದ ಅಲ್ಲ.
ಆ ಸುಗಂಧವನ್ನು ಈ ಲೋಕದೊಳಗೆ ಪಸರಿಸುವಂತಹ ಮಾತುಗಳಾಗಿರಬೇಕು ಅಂತ ಸಿದ್ಧ ಬಸವೇಶ್ವರರಂಥ ಪವಾಡ ಪುರುಷರ ವಿಚಾರಗಳನ್ನು ನಮ್ಮ ನುಡಿಯ ಮುಖಾಂತರ ನಾವು ಮಾತಾಡಬೇಕೇ ಹೊರತು ಬದುಕಿನೊಳಗೆ ಸಮಸ್ಯೆಗಳನ್ನು ಸೃಷ್ಟಿಸುವಂತಹ, ಸಂಕಷ್ಟಗಳನ್ನು ಉಂಟು ಮಾಡುವಂತಹ, ತೊಂದರೆಗಳನ್ನು ಉಂಟು ಮಾಡುವಂತಹ ಮಾತುಗಳನ್ನು ಮನುಷ್ಯ ಸಾಧ್ಯ ಆದಷ್ಟು ಕಡಿಮೆ ಬಳಸಬೇಕು. ಆ ಕಾರಣದಿಂದ ಸಂತ ಮಹಂತರು, ಜ್ಞಾನಿಗಳು, ಮಹಂತರು, ಗುರುಗಳು ಈ ಶ್ರಾವಣ ಮಾಸದೊಳಗೆ ನಾಲ್ಕು ಒಳ್ಳೆಯ ವಿಚಾರಗಳನ್ನು ಹೇಳ್ತಾರಲ್ಲ, ಹಂಗೆ ಬದುಕನ್ನು ಬದಲಾಯಿಸ್ತಕ್ಕಂಥ ಒಳ್ಳೆಯ ವಿಚಾರಗಳನ್ನು ನಾವೆಲ್ಲರೂ ಚಿಂತನೆ ಮಾಡಬೇಕಾಗ್ಯದ. ತಾವುಗಳೆಲ್ಲ ಸೇರಿಕೊಂಡು ಈ ದಿಢೀರಂಥೇಳಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಆ ಸಿದ್ಧ ಬಸವೇಶ್ವರ ಈ ಕಾರ್ಯಕ್ರಮದ ಮುಖಾಂತರವಾಗಿ ಆ ಸಿದ್ಧ ಬಸವೇಶ್ವರರ ಕೃಪೆಯನ್ನು, ಆ ಸಿದ್ಧ ಬಸವೇಶ್ವರರ ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ನನಗೆ ಒದಗಿಸಿಕೊಟ್ಟಿದ್ದಕ್ಕಾಗಿ ಈ ದೇವಸ್ಥಾನ ವಿಶ್ವಸ್ತ ಸಮಿತಿಯ ಎಲ್ಲ ಸದಸ್ಯರಿಗೆ, ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತರಿಗೆ ಹಾಗೂ ಇಲ್ಲಿ ಸೇರಿ ಇಲ್ಲಿಯವರೆಗೆ ಈ ಒಂದು ಅಮಾವಾಸ್ಯೆಯ ದಿನ ನಡೆದಿರ್ತಕ್ಕಂಥ ಈ ಚಿಂತನೆಯೊಳಗೆ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ತಿಳಿಸ್ತಾ, ಇಲ್ಲಿಯವರೆಗೆ ಇಲ್ಲಿ ಸೇರಿ ಈ ಚಿಂತನೆಯೊಳಗೆ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಆ ಸಿದ್ಧ ಬಸವೇಶ್ವರರ ಕೃಪೆ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸ್ತಾ ಇವತ್ತಿನ ಈ ಒಂದು ಪ್ರವಚನಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಶುಭಂ ಭೂಯಾತ್.